ಗೆಳೆಯರು, ನೇಕಾರ ಮುಖಂಡರು ಆದ ಅಶೋಕ್ ಬಣ್ಣದವರೇ, ಆತ್ಮೀಯರು, ಅಂತ ಎಲ್ಲ ನಮ್ಮ ಪಕ್ಷದ ಗಣ್ಯಮಾನ್ರೆ, ಮುತ್ತಣ್ಣವರೇ, ಭರದ್ವಾಡವರೇ, ಕಡೆಮನಿಯವರೇ, ಅಂದ್ರ ಏನ್ ಮಾಡಬೇಕು, ಏನ್ ತ್ಯಾಗ ಮಾಡಬೇಕು, ಯಾವ ರೀತಿಯೊಳಗೆ ಕೆಲಸ ಮಾಡಬೇಕು ಅನ್ನುವಂಥ ವಿವರಗಳನ್ನೆಲ್ಲ ತಿಳಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಾಗೆ ನಾಳೆ 10:30ಗೆ ನಾನು ನನ್ನ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವರಿದ್ದೇನೆ. ಕಾಟನ್ ಸೇಲ್ ಸೊಸೈಟಿ ಆವರಣದಿಂದ ಪಾದಯಾತ್ರೆ ಹೊರಟು 12ರ ಒಳಗಾಗಿ ನಮ್ಮ ನಾಮಪತ್ರ ಸಲ್ಲಿಕೆ ಆಗಲಿದೆ. ಆ ಸಂದರ್ಭದಲ್ಲಿ ಬೆಟಗೇರಿಯ ನಮ್ಮ ಪಕ್ಷದ ಯಾವತ್ತೂ ಹಿತೈಷಿಗಳು, ಅಭಿಮಾನಿಗಳು, ಯುವಕ ಸ್ನೇಹಿತರು, ತಾಯಂದಿರು ತಾವೆಲ್ಲ ಬರಬೇಕು, ನನಗೆ ಪ್ರೋತ್ಸಾಹ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ. ಕಾಂಗ್ರೆಸ್ ಪಕ್ಷ ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡುವಂತ ಪಕ್ಷ. ಕಾಂಗ್ರೆಸ್ ಪಕ್ಷ ಹಿಂದುಳಿದವರಿಗೆ, ಪರಿಶಿಷ್ಟರಿಗೆ, ನೇಕಾರರಿಗೆ ಒಂದು ದೊಡ್ಡ ಶಕ್ತಿ. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ ಅಂತ ಹೇಳುವಾಗ ಇದು ನಾವು ಬರೇ ನಮ್ಮ ಭಾರತ ದೇಶದೊಳಗನ ಹಿಂಗ್ ಮಾತಾಡ್ತೇವೆ ಅಂತಲ್ಲ, ಜಗತ್ತಿನೊಳಗೆ ಎಷ್ಟು ಪ್ರಜಾಪ್ರಭುತ್ವ ದೇಶಗಳದಾವು ಅವರೆಲ್ಲರೂ ಹೇಳ್ತಾರ ಕಾಂಗ್ರೆಸ್ ಪಕ್ಷ ಸಮಾಜವಾದಿ ಪಕ್ಷ, ಸೋಷಲಿಸ್ಟ್ ಪಾರ್ಟಿ, ಕಾಂಗ್ರೆಸ್ ಪಕ್ಷ ಬಡವರ ಪರ ಇರ್ತಕ್ಕಂಥ ಪಕ್ಷ, ಲೆಫ್ಟ್ ಓರಿಯೆಂಟೆಡ್ ಪಾರ್ಟಿ, ಶ್ರೀಮಂತರ ಪರ ಪಾರ್ಟಿ ಅಲ್ಲ ಇದು. ಅದನ್ನ ಅಭಿಮಾನದಿಂದ ಹೇಳ್ತೇವೆ ನಾವು. ಸಹಜವಾಗಿ ಭಾಳ ಪಾರ್ಟಿ ಹೇಳ್ತಾರ, ನಾವು ಬಡವರ ಪರನ, ನಾವು ಅಲ್ಪಸಂಖ್ಯಾತರ ಪರನ, ನಾವು ಹಿಂದುಳಿದವರ ಪರನ, ನಾವು ಧ್ವನಿ ಇಲ್ದವ್ರ ಪರನ ಅಂತ ಅವರು ಹೇಳ್ಕೊಂತಿರ್ತಾರೆ. ಪ್ರಜ್ಞಾವಂತ ಮತದಾರ ಬಾಂಧವರು ಏನ್ ಇವರು ಹಿಂಗೆ ಹೇಳ್ತಾರ, ಇವರು ಹಿಂಗೆ ಹೇಳ್ತಾರ ಅಂತ ಗೊಂದಲಕ್ಕೂ ಬೀಳುವಂತ ಸಂದರ್ಭಗಳನ್ನ ನಾವು ನೋಡ್ತೀವಿ. ನಾನು ನಮ್ಮ ಕಾಂಗ್ರೆಸ್ಸಿನ ಅಭಿಮಾನಿಗಳಿಗೆ, ಕಾಂಗ್ರೆಸ್ಸಿನ ಕಟ್ಟಾಳುಗಳಿಗೆ, ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಒಂದು ವಿನಂತಿ ಮಾಡ್ತೀನಿ. ಒಂದು 4 ಅಂಶ ನೀವು ಅವ್ರಿಗೆ ಹೇಳ್ರಿ. ಬಿಜೆಪಿಯವರು ಯಾರು, BSRದವ್ರು ಯಾರು, KJP ಅವರು ಯಾರು, ನಾವು ಬಡವರ ಪರ ಅಂತ ಹೇಳಿ ಬಂದ್ರು ಅಂದ್ರೆ, ಹಿಂದುಳಿದವರ ಪರ ಅಂತ ಬಂದ್ರು ಅಂದ್ರ, ಅಲ್ಪಸಂಖ್ಯಾತರ ಪರ ಅಂತ ಬಂದ್ರು ಅಂದ್ರ 4 ಪ್ರಶ್ನೆ ಕೇಳ್ರಿ. ನೀವು ಬಡವ್ರಿಗೆ ಏನ್ ಮಾಡಿರಪ್ಪ, ಎಷ್ಟು ಮನಿ ಕಟ್ಸಿದ್ರಿ ಪ್ರಶ್ನೆ.
ನೀವು ರೇಷನ್ ಎಷ್ಟು ಕೊಟ್ರಿ ಪ್ರಶ್ನೆ. ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ರೆ ನೀವು? CET ವ್ಯವಸ್ಥೆಯನ್ನ ಕಾಂಗ್ರೆಸ್ನವರು ಹೆಂಗಿಟ್ಟಿದ್ರು ಹಂಗೆ ಉಳಿಸಿದ್ರ? ಹಿಂದುಳಿದವರ ಪರ ಅಂತ ಹೇಳ್ತಿರಲ್ಲ, ಪರಿಶಿಷ್ಟರ ಪರ ಅಂತ ಹೇಳ್ತಿರಲ್ಲ, ಪರಿಶಿಷ್ಟರಿಗೆ, ಹಿಂದುಳಿದವರಿಗೆ, ಮಹಿಳೆಯರಿಗೆ ಪಂಚಾಯತಿ ಅಧ್ಯಕ್ಷಗಿರಿ ಕೊಡಬಾರ್ದು, ಮುನ್ಸಿಪಾಲಿಟಿ ಅಧ್ಯಕ್ಷಗಿರಿ ಕೊಡಬಾರ್ದು, ಅವ್ರು ಕೊಟ್ಟರೆ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ನಿಮ್ಮ ರಾಜ್ಯಸಭಾ ಸದಸ್ಯರಾದ ರಾಮಾ ಜೋಯಿಸ್ ಅವರ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರಿಗೆ ಆ ಅಧ್ಯಕ್ಷಗಿರಿ, ಉಪಾಧ್ಯಕ್ಷಗಿರಿ ಅಧಿಕಾರ ಕೊಡಬಾರ್ದು ಅಂತ ಹೇಳಿ ನೀವೇನು ಹೋರಾಟ ಮಾಡಿದ್ರಿ, ಅವ್ರ ವಿರುದ್ಧ ಕಟ್ಲೆ ಹಾಕಿದ್ರಿ. ಇದು ನೀವು ಹಿಂದುಳಿದವರ ಪರ ಇರುವಂತ ನಿಲುವನ್ನು. ನಾವು ಕಾಂಗ್ರೆಸ್ ಹೇಳ್ತೀವಿ, ನಾವು ಬಡವರ ಪರ. ಯಾಕೆ ಬಡವರ ಪರ ಅಂತ ಹೇಳೋದಕ್ಕೆ ನಮಗ್ ನೈತಿಕ ಹಕ್ಕೈತೆ ಅಂದ್ರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ 5 ವರ್ಷದಾಗ 10 ಲಕ್ಷ ಮನೆ ಕಟ್ಟಿದ್ವಿ ನಾವು. ಗದಗ್ನೊಳಗ, ಗದಗ ಮತಕ್ಷೇತ್ರದೊಳಗ 14,000 ಮನೆ ಕಟ್ಟಿದ್ವಿ. DR ಪಾಟೀಲ್ರು ಗೌರವಾನ್ವಿತ ಶಾಸಕರಾಗಿದ್ದರು. ನಿಮ್ಮ ಆಶೀರ್ವಾದದಿಂದ ನಾನು ಉಸ್ತುವಾರಿ ಸಚಿವಾಗಿದ್ದೆ. 14,000 ಮನೆ ಕಾಂಗ್ರೆಸ್ನವ್ರು ಏನ್ ಮಾಡ್ಯಾರ, DR ಪಾಟೀಲ್ರು ಏನ್ ಮಾಡ್ಯಾರ, HK ಪಾಟೀಲ್ರು ಏನ್ ಮಾಡ್ಯಾರ, ಕಾಂಗ್ರೆಸ್ ನಾಯಕರು ಏನ್ ಮಾಡ್ಯಾರ? ನೀವು ಮುಂಜಾನೆ ವಾಕಿಂಗ್ ಹೋಗೋ ಮುಂದೆ ಒಂದೊಂದು ರಸ್ತೆಗೆ ಹೋಗ್ರಿ, ನೀವು ರೋಡ್ ರಸ್ತೆಗೆ ಹೋಗ್ರಿ, ನರಸಾಪುರ ಕಾಲನಿ ನಿಮಗೆ ನೋಡಕ್ ಸಿಗ್ತೈತಿ. ಹೊಂಬಳ್ ರಸ್ತೆಗೆ ಹೋಗ್ರಿ ನೀವು, SM Krishnanagar ನೋಡೋದಕ್ಕೆ ಸಿಗ್ತೈತಿ. ಹಿರೇಂದಗೋಡ್ ರಸ್ತೆಗೆ ಹೋಗ್ರಿ ನೀವು, ಗಂಗಿಮಡಿ ಆಶ್ರಯ ಕಾಲನಿ ನೋಡೋದಕ್ಕೆ ಸಿಗ್ತೈತಿ. ಹಾತ್ಲಿಗೇರಿ ರಸ್ತೆಗೆ ಹೋಗ್ರಿ, ಹಮಾಲ್ರ ಕಾಲನಿ ನೋಡೋದಕ್ಕೆ ಸಿಗ್ತೈತಿ. ಕಳಸಾಪುರ ರಸ್ತೆಗೆ ಹೋಗ್ರಿ, ರಾಮ್ ಕೊಂಡಾಡ್ರದು, ಬಾವನಗಜೆ ಅವ್ರದ್ದು ಕಾಲನಿ ನೋಡೋದಕ್ಕೆ ಸಿಗ್ತೈತಿ. ಒಂದೊಂದು ರಸ್ತೆಗೆ ಸಾವಿರ ಸಾವಿರ ಮನೆಗಳ ಬಡವರ ಕಾಲನಿ ಕಟ್ಟಿಸಿದವರು ಕಾಂಗ್ರೆಸ್ನವರು. ನೀವು ಕರ್ಕೊಂಡೋಗಿ ಒಂದೊಂದು 4-4 ಮನೆ ಕಟ್ಸಿದ್ ತೋರ್ಸ್ರಿ. ನೀವು ಯಾವ್ದಾರ ರಸ್ತೆದಾಗ ನಿಮ್ಮ ಮನೆ ಕಟ್ಸ್ಕೊಂಡಿದ್ ಬಿಟ್ರ ನೀವು ಬಡವರಿಗೆ ಎಷ್ಟು ಮನೆ ಕಟ್ಸಿರಿ ತೋರ್ಸ್ರಿ. ನಾವ್ ಹೇಳ್ತೇವೆ ಬಡವ್ರು ಕಾಳಜಿ ಮಾಡ್ತಿದ್ವಿ ನಾವು. ಒಂದು ಕಾರ್ಡ್ಗೆ 28 ಕೆಜಿ ಕೊಡ್ತಿದ್ವಿ ಅಕ್ಕಿ. ನಾವು ಮಂತ್ರಿ ಇದ್ದಾಗ ಕಾಂಗ್ರೆಸ್ ಸರ್ಕಾರ ನಿಮ್ಮ ಆಶೀರ್ವಾದದಿಂದ ಗದ್ದಿಗೆ ಮೇಲಿದ್ದಾಗ. ನೀವು ಬಿಜೆಪಿ ಅವರು 5 ವರ್ಷ ಅಧಿಕಾರ ಕೊಟ್ಟಿದ್ವಲ್ಲ, ಎಷ್ಟು ನೀವು ಅಕ್ಕಿ ಕೊಟ್ರಿ ಅವ್ರಿಗೆ? ನಾವು ಕಾರ್ಡ್ 28 ಕೊಡುತ್ತಿದ್ದನ್ನ ನೀವು 16 ಕೆಜಿಗೆ ಇಳಿಸಿದ್ರಲ್ಲ, ನಾಚಿಕ್ ಬರೋದಿಲ್ಲ ಬಡವರ ಪರ ಅಂತ ಹೇಳೋದಕ್ಕೆ? ಪೇಪರ್ಗೆ ಜಾಹೀರಾತು ಕೊಡ್ತೀರಿ ಜಗದೀಶ್ ಶೆಟ್ಟರ, ಏನ್ ನಿಮಗೆ ನೈತಿಕ ಹಕ್ಕೇನು?
ನಿಮ್ದೇನ್ ದೊಡ್ಡ ಸಾಧನೆ ಅಂದ್ರೆ 5 ವರ್ಷದ ಹಿಂದೆ ಬಂದು ಒಂದು ಬಾರಿ ಬಿಜೆಪಿ ಅಂದು ಜಾತಿನೋ ಹಣನೋ ಶಿವಣ್ಣ ಹೇಳಿದ್ರಲ್ಲ, ಅದು ರೊಕ್ಕ ತಗೊಂಡು ಬಂದ್ರು, ಸುಳ್ಳು ತಗೊಂಡು ಬಂದ್ರು, ಜಾತಿ ತಗೊಂಡು ಬಂದ್ರು, ಏನು ಇವನ್ನೆಲ್ಲ ಕೂಡಿಸಿ ಒಮ್ಮೆ ಜನರನ್ನ ಮೋಸ ಮಾಡಿದ್ರು.
ಗಡಿ ಲೂಟ್ ಮಾಡಿ
ಮೋಸ ಮಾಡಿ ಏನ್ ಮಾಡಿದ್ರು ಅಂದ್ರೆ ನೋಡ್ರಿ, 5 ವರ್ಷದಾಗ 1,50,000 ಕೋಟಿ ಅಂಕಿ ಹೇಳೋದಕ್ಕೂ ಸಹಿತ ಕಠಿಣ ಅನಿಸ್ತದ. ಈ ಅಂಕಿ ಬರೀರಿ ಅಂತ ಹೇಳಿ ನಿಮ್ಗೆಲ್ಲರ ಕೈಯಾಗ ಒಂದೊಂದು ಹಾಳಿ ಕೊಟ್ರ 1,50,000 ಕೋಟಿ ನೀವು 2 ನಿಮಿಷದಾಗ ಬರೆದು ಕೊಟ್ರಿ ಅಂದ್ರೆ ಅದ್ರಾಗ ಅರ್ಧ ಮಂದಿ ತಪ್ಪ ಬರೆದಿರ್ತೀರಿ. ಅಷ್ಟು ದೊಡ್ಡ ಅಂಕಿ, ಇಷ್ಟು ದೊಡ್ಡ ಕಳುವು, ಅಷ್ಟು ಕಿಮ್ಮತ್ತಿನ ರಾಷ್ಟ್ರದ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡಿದವರು ಕಳ್ಳಕಾಕರಲ್ಲ, ಚಂಬಲ್ ಕಣಿವೆಯ ಡಕಾಯಿತರಲ್ಲ. ಯಾರನ್ನ ನೀವು ಆಯ್ಕೆ ಮಾಡಿದ್ರಿ, ಯಾರಿಗಾಗಿ ವಿಧಾನಸೌಧದಲ್ಲಿ ಅಧಿಕಾರ ಕೊಟ್ಟಿದ್ರಿ, ಯಾರಿಗೆ ಗೌರವ ಅಂತ ಹೇಳಿ ಕೆಂಪು ಲೈಟಿನ ಕಾರ್ ಕೊಟ್ಟು ಸಂವಿಧಾನದಲ್ಲಿದ್ದಂತ ಅಧಿಕಾರ ಎಲ್ಲ ಅವ್ರಿಗೆ ಕೊಟ್ಟಿದ್ರಿ, ಅವರು ನಮ್ಮ ದೇಶದ 1,50,000 ಕೋಟಿ ರೂಪಾಯಿ ಸಂಪತ್ತನ್ನ ಲೂಟಿ ಮಾಡಿದ್ರು. ಇದು ನಾನು ಹೊಟ್ಟೆ ಕಿಚ್ಚು ಹೇಳೋ ಮಾತಲ್ಲ, ಕಾಂಗ್ರೆಸ್ನವರು ಮಾಡುವ ಆಪಾದನೆ ಅಲ್ಲ ಇದು. ಸುಪ್ರೀಂ ಕೋರ್ಟ್ ಜಡ್ಜ್ ಲೋಕಾಯುಕ್ತ ಸನ್ಮಾನ್ಯ ಸಂತೋಷ್ ಹೆಗಡೆ ಅವರು 45,000 ರಿಪೋರ್ಟ್ನೊಳಗ ಯಾರ್ಯಾರು ಕಳು ಮಾಡ್ಯಾರ, ಯಾರ್ಯಾರು ಲೂಟಿ ಮಾಡ್ಯಾರ ಅನ್ನೋ ಆ ಪಟ್ಟಿ ಯಡಿಯೂರಪ್ಪನ ಹಿಡ್ಕೊಂಡು, ಜನಾರ್ದನ್ ರೆಡ್ಡಿ ಹಿಡ್ಕೊಂಡು, ಕರುಣಾಕರ್ ರೆಡ್ಡಿ ಹಿಡ್ಕೊಂಡು, ರಾಮುಲು ಹಿಡ್ಕೊಂಡು, ಕಟ್ಟಾ ಸುಬ್ರಹ್ಮಣ್ಯಂ ಹಿಡ್ಕೊಂಡು, ಸೋಮಣ್ಣನ ಹಿಡ್ಕೊಂಡು, ನಿರಾಣಿನ ಹಿಡ್ಕೊಂಡು ಕ್ಯಾಬಿನೆಟ್ಟಿನ 13 ಸಚಿವರು, ಸುಮಾರು 20ಕ್ಕೂ ಹೆಚ್ಚು ಶಾಸಕರನ್ನ ಹೆಸರಿಸಿ ಇವತ್ತು ನಮ್ಮ ರಾಜ್ಯದಲ್ಲಿ ಇಷ್ಟು ಲೂಟಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಒಂದು ಅರ್ಧ ಮಂದಿ ಜೈಲಿಗೆ ಹೋಗ್ಯಾರ, ಅರ್ಧ ಮಂದಿ ಬೇಲ್ ಮೇಲೆ ಹೊರಗೆ ಬಂದಾರ, ಅರ್ಧ ಮಂದಿ
ಇನ್ನೂ ಒಳಗದಾರ.
ಆಂಟಿಸಿಪೇಟರಿ ಬೇಲ್ ತಗೊಂಡು ಹೊರಗೆ ಉಳ್ಕೊಂಡಾರ. ನಾನು ಇಷ್ಟೇ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಒಂದು ಸಂದರ್ಭದೊಳಗೆ ನಾವು ತಪ್ಪು ಮಾಡಿದ್ವಿ ಅಂದ್ರೆ ಹೆಂಗಾಗುತ್ತೆ? ನಾವೆಲ್ಲ ಸಂಪತ್ತು ಕಾದಿಟ್ಕೊಂಡಿದ್ವಿ. ಈಗ ಈ ಬಂಗಾರ ಗಿಂಗಾರ ಹೆಣ್ಮಕ್ಳಿಗೆ ಮೋಸ ಮಾಡಿ ಅದನ್ನು 2 ಪಟ್ಟು ಮಾಡಿಕೊಡ್ತೇವೆ, 3 ಪಟ್ಟು ಮಾಡಿಕೊಡ್ತೇವೆ ಅಂತ ಹೇಳಿ ಬಂದು ಮನ್ಯಾಗ ಕುಂತ್ಕೊಂಡು ಪೂಜೆ ಮಾಡ್ದಂಗೆ ಮಾಡಿ ಮತ್ತೊಂದು ಮಾಡ್ದಂಗೆ ಮಾಡಿ ಮೋಸ ಮಾಡಿ ತಗೊಂಡು ಓಡಿ ಹೋಗ್ಬಿಟ್ಟಿರ್ತಲ್ಲ, ಅದಕ್ಕಿಂತ ಹತತಿವ್ರು.
ಜನ ಬರ್ತಾರೆ ಗಣೇಶ ಜನ ಎಲ್ಲ ಬರ್ತಾರೆ. ಭಾಳ ಮಂದಿ
ಹೌದಲ್ಲ? ವಿಚಾರ ಮಾಡ್ರಿ ನೀವು.
ತಾಯಂದಿರಿಗೆ ನಾನು ವಿನಂತಿ ಮಾಡ್ತೀನಿ, ಹೋದ್ ಸಲ ಅದೇನ್ ಗಾಳಿ ಬಂದಿತ್ತು, ಯಾರು ಏನ್ ಮಾಡ್ತಿದ್ರು ಹೇಳಕ್ ಬರಂಗಿಲ್ಲ. ನಾವು ಮನಿ ಕೊಟ್ಟವ್ರನ್ನ ನೆನಪಾರಿದ್ರಿ, ಆ ಮನಿ ನಿಮಗ್ ಬೇಕು ಅಂತ ಹೇಳಿ ಅವನೊಬ್ಬ ಪುಸ್ತಕ ಇಟ್ಕೊಂಡು ಬರ್ಕೊಂಡಂತ, ಅವ್ನ್ ತನಗ ಮನಿ ಇಲ್ಲ, ಅವನ ಪುಸ್ತಕದಾಗ ನನ್ನ ಹೆಸರು ಬರ್ದೇವ ಅಂತ ಹೇಳಿ ಅವಂಗ ಹೋಗೋದು ಓಟ್ ಹಾಕಿದ್ವಿ. ಯಾರಿಗೊಬ್ಬರಿಗಾರ ಮನಿ ಕೊಟ್ಟರ ನಿಮ್ಗೆ?
ಕೊಟ್ಟರೆ ಬರೀ ಅರ್ಜಿ ತೊಗೊಳೋದಾಗೈತಿ, ಬರೀ ಅರ್ಜಿ.
ಯುವಕರನ್ನ ನೋಡ್ತಿದ್ರು, ಇದೇ ಯಡಿಯೂರಪ್ಪ, ಇದೇ ಜಗದೀಶ್ ಶೆಟ್ಟರ್, ಇದೇ ಸದಾನಂದ ಗೌಡ, ಇದೇ ಈಶ್ವರಪ್ಪ ಹೇಳ್ತಾ ಇದ್ರು, ಯುವಕರೇ ನೀವು ಯಾರು ಹೆದರಬೇಡ್ರಿ, ನಮ್ಮ ಬಿಜೆಪಿ ಸರ್ಕಾರ ಬಂದ್ರೆ ನಿಮಗೆ 2 ತಿಂಗಳದಾಗ ಪ್ರತಿ ತಿಂಗಳ 1500 ರೂಪಾಯಿ ನಿರುದ್ಯೋಗ ಭತ್ಯೆ ಕೊಡ್ತೇವೆ. ಯಾವ ಒಬ್ಬ ನಿರುದ್ಯೋಗಿಗೆ ನಿರುದ್ಯೋಗ ಭತ್ಯೆ ಕೊಟ್ಟವ್ರು ಯಾರ ಇಲ್ಲಿದ್ರೆ ಕೈ ಮಾಡ್ರಿ. ಇಲ್ಲಿ ಬೇಡ, ನಮ್ಮ ಗದಗಿನಾಗ ಬೇಡ, ಬಳ್ಳಾರಿಯಾಗ ಯಾರಿಗಾರ ಕೊಟ್ಟರ ಕೇಳ್ರಿ, ಹುಬ್ಬಳ್ಳಿಯಾಗ ಯಾರಿಗಾರ ಜಗದೀಶ್ ಶೆಟ್ಟರ್ ಕೊಟ್ಟರ ಕೇಳ್ರಿ, ಶಿಕಾರಿಪುರದಾಗ ಯಡಿಯೂರಪ್ಪ ಕೊಡ್ಸಿದ್ರ ಕೇಳ್ರಿ. ಜನ ಯುವಕರನ್ನ ಮೋಸ ಮಾಡಿದ್ರು, ಮಹಿಳೆಯರನ್ನ ಮೋಸ ಮಾಡಿದ್ರು, ಮತದಾರರನ್ನ ಮೋಸ ಮಾಡಿದ್ರು. ಒಟ್ಟಾರೆ ಮೋಸದಿಂದ ಅಧಿಕಾರ ತಗೊಂಡ್ರು, ರಾಜ್ಯದ ಸಂಪತ್ತು ಲೂಟಿ ಮಾಡಿದ್ರು. ಈ ಸಲ ನಾವು ಜಾಗೃತರಾಗಿದ್ದೇವೆ ಹಾಗಂತೇಳಿ ನಾನು ಭಾವಿಸ್ಕೊಂಡಿನಿ. ನಾವು ಹೋದ ಸಲ ಪ್ರಚಾರಕ್ಕೆ ಬಂದಾಗ ಯಾಕೋ ಮುನಿಸ್ಕೊಂಡಿದ್ರಿ, ಯಾಕೋ ಕಾರಣ ಗೊತ್ತಿಲ್ಲ ನನಗೆ. ಕಾರಣ ಒಮ್ಮೆ ನೀವು ಯಾವಾಗಾರ ಈ ಸಲ ಗೆಲ್ಸಿದ ಮೇಲೆ ಹೇಳ್ಬೇಕು. ಇಷ್ಟು ಬಂದು ಯಾವ ಕಾರ್ಯಕ್ರಮದಾಗ ಕೂಡದಿದ್ದಿಲ್ಲ ನೀವು. ಮೊನ್ನೆ 3ನೇ ವಾರ್ಡ್ನಾಗ ಆ ಯುವಕರ ಕೂಡಿದ ಸಂಖ್ಯೆ ನೋಡಿಬಿಟ್ರೆ ಅವು ಮುದುಕರಿಗೆ ಯಾರಿಗೂ ಜಾಗ ಸಿಗಲ್ದಂಗಾಗಿ ಅಷ್ಟು ಯುವಕರು ಸೇರಿದ್ರು. ಈ ಸಲ ಇಷ್ಟು ಯುವಕರು ಪ್ರೀತಿ ಮಾಡ್ತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಗಿದೆ. ದೇಶ ಉಳಿಸ್ಬೇಕು ಅನ್ನುವಂಥ ಆ ಛಲ ನಿಮ್ಮಲ್ಲಿ ಬಂದಿದೆ. ರಾಜ್ಯದ ಸಂಪತ್ತನ್ನು ಉಳಿಸ್ಬೇಕು ಅಂತ ಛಲ ನಿಮ್ಮಲ್ಲಿ ಬಂದಿದೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು ಅನ್ನುವಂಥ ಛಲ ನಿಮ್ಮಲ್ಲಿ ಬಂದಿದೆ. ಆ ಹಿನ್ನೆಲೆಯೊಳಗ ಕಾಂಗ್ರೆಸ್ ಪಕ್ಷವನ್ನ ತಾವು ಶಕ್ತಿಶಾಲಿ ಮಾಡಿ ಕೇಳ್ತಿರ್ತಾರೆ ಕೆಲವರು, DR ಪಾಟೀಲ್ರು, HK ಪಾಟೀಲ್ರು ಏನ್ ಮಾಡ್ಯಾರ, ಬಿಜೆಪಿಯವರು ಏನ್ ಪ್ರಶ್ನೆ ಕೇಳ್ತಾರ ಅವ್ರಿಗೆ ಉತ್ತರ ಹೇಳೋದಕ್ಕೆ ನಾನು ನಿಮಗೊಂದು ಮಾತು ನಿಮ್ಮ ಗಮನಕ್ಕೆ ಬಿಟ್ಟಿರ್ತೇನೆ. ಇನ್ನೆರಡು ವರ್ಷದಾಗ ಗದಗ ಬೆಟಗೇರಿ ಸುತ್ತ ನಮ್ಮ ಗದಗ ತಾಲೂಕು ನೀರಾವರಿ ಪ್ರದೇಶ ಆಗ್ತಿತ್ತು. ಚಿಂತಾಲೂರಿನ ಯೋಜನೆಗೆ 18.5 TMCಯ 595 ಕೋಟಿ ರೂಪಾಯಿ ಯೋಜನೆಯನ್ನ ಮಂಜೂರು ಮಾಡಿ ಫೈನಾನ್ಷಿಯಲ್ ಸ್ಯಾಂಕ್ಷನ್ ಕೊಟ್ಟು, ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಕೊಟ್ಟು, ಟೆಕ್ನಿಕಲ್ ಸ್ಯಾಂಕ್ಷನ್ ಕೊಟ್ಟು, CWC central water commission ಪರವಾನಗಿ ಕೊಡಿಸಿ ಏನೊಂದು ಅದ್ಭುತವಾಗಿರ್ತಕ್ಕಂಥ ಯೋಜನೆಗೆ ಚಾಲನೆ ಕೊಟ್ಟಿರುವ ಕಾಂಗ್ರೆಸ್ನ ಸರ್ಕಾರದವರು. ಅದನ್ನ ಮಾಡಿದವ್ರು ಯಾರು?
BR Patil, HK ಪಾಟೀಲ್ರು ಅವಾಗ ಮಂತ್ರಿ ಶಾಸಕರು ಇರ್ಲಿಲ್ವೇ? ನಾನು ಜಲಸಂಪನ್ಮೂಲ ಸಚಿವ ಇದ್ದು ಮಾಡಿರ್ತಕ್ಕಂಥ ಒಂದು ದೊಡ್ಡ ಯೋಜನೆ ಇವತ್ತಿಗೂ SM Krishna ನಿಮ್ಮ ಕ್ಷೇತ್ರಕ್ಕೆ ನೀವು ಹೆಂಗ್ ಮಾಡಿದ್ರಿ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತಿರ್ತಾರೆ. ನಾವೇನು ಈ ಕೆಲಸ ಮಾಡಿದ್ವಲ್ಲ, ಇದು ಒಂದಕ್ಕೆ ನೀವು ಸಮಾನ ಆಗುವಂತ ಕೆಲಸ ನೀವು 10 ಕಾನ್ಸ್ಟಿಟ್ಯೂಯೆನ್ಸಿ ಒಳಗೆ ಕೂಡಲೇ ಯಾವ್ದ್ರ ಮಾಡಿದ್ರೆ ಹೇಳ್ರಿ. ನೀವು ನಾವೇನು ಮನೆ ಕಟ್ಟಿದ್ವಿ ಹಂಗೆ ನೀವೇನ್ರ ಮಾಡಿದ್ರೆ ಹೇಳ್ರಿ. ನಾವೇನು 28 ಪ್ರದೇಶದಲ್ಲಿ ಸ್ಲಮ್ ಡೆವಲಪ್ಮೆಂಟ್ ಅಂತ ಹೇಳಿ ತಗೊಂಡು ಇವತ್ತು ಆ ಭಜಂತ್ರಿ ಓಣಿಗೆ ಹೋಗ್ರಿ, ಅರ್ಜನ್ ಕೇರಿಗೆ ಹೋಗ್ರಿ, ಅಲ್ಲೇನು ರಸ್ತೆ ಕಾಣ್ತಾವು, ಅಲ್ಲೇನು ಗಟ್ರ ಕಾಣ್ತೈತಿ, ಅಲ್ಲೇನು ನೀರಿನ ವ್ಯವಸ್ಥೆ ಕಾಣ್ತೈತಿ, ಅದೆಲ್ಲ ಒಂದು ನಗರದೊಳಗೆ 28 ಪ್ರದೇಶವನ್ನ ಸ್ಲಮ್ ಡೆವಲಪ್ಮೆಂಟ್ಗೆ ತೆಗೆದುಕೊಂಡು ಏನೊಂದು ಹೊಸ ಪ್ರಗತಿಯ ಕ್ರಾಂತಿಯನ್ನ ಮಾಡಿದ್ವಿ. ಅದು ಕಾಂಗ್ರೆಸ್ ಇಂದು BJP BR Patil, HK Patil ಮಾಡಿದ್ದು, ಏನು ಈ ಶಾಸಕರು ಇವತ್ತು ನಿನ್ನೆ ಬಂದಾರ ಇವ್ರು ಮಾಡಿದ್ದು. ನಾನು ತಮ್ಮಲ್ಲಿ ಇಷ್ಟೇ ಅರಿಕೆ ಮಾಡ್ತೀನಿ, ನಮ್ಮ ಗದಗಿನ ಸುತ್ತ ಹೋಗ್ರಿ ನೀವು, ಅದು DC ಆಫೀಸ್ಗೆ ಹೋಗ್ರಿ, DC ಆಫೀಸಿಂದ ಹೋದ್ರೆ ಇಂಡಸ್ಟ್ರಿಯಲ್ ಎಸ್ಟೇಟ್ 100 ಇಂಡಸ್ಟ್ರೀಸ್ ಪ್ರಾಜೆಕ್ಟ್ಗೆ ಹೋಗ್ರಿ, ಬಸ್ ಸ್ಟ್ಯಾಂಡಿಗೆ ಬರ್ರಿ, ಕರ್ನಾಟಕ ಹ್ಯಾಂಡ್ಲೂಮ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ ತಗೊಳ್ರಿ, ನೇಕಾರ ಕಾಲನಿ ತಗೊಳ್ರಿ, KHDCC ತಗೊಳ್ರಿ, ನೀವು ಬೇಕಾದ್ದನ್ನ ಹೆಸರಿಸ್ರಿ. ಅದು ವೆಟರ್ನರಿ ಕಾಲೇಜ್ ತಗೊಳ್ರಿ, ಅದು ಹೌಸಿಂಗ್ ಕಾಂಪ್ಲೆಕ್ಸ್ಗಳನ್ನು ತಗೊಳ್ರಿ, ಯಾವುದನ್ನ ತಗೊಂಡ್ರು ಸಹಿತ ಅದೆಲ್ಲ ನಮ್ಮ ಕಾಂಗ್ರೆಸ್ನವರು ಕೊಟ್ಟಿರ್ತಕ್ಕಂಥದ್ದು. ಈ ಕೆಲಸ ಮಾಡಿರ್ತಕ್ಕಂಥದ್ದನ್ನ ಪ್ರಸಂಗ ಬಂದಾಗ ಹೇಳ್ರಿ. ನಾವು ಬಹಳಷ್ಟು ಟೀಕೆಗೆ ಒಳಗಾದ್ವಿ. ಏನ್ರಿ ಗೌಡ್ರ, ನೀವು ಹೇಳಿದ್ದನ್ನ ನೀವು ಮಾಡಿದ್ದನ್ನ ಹೇಳಿಲ್ಲಲ್ರಿ, ನಮಗ್ ಹೇಳೋದಕ್ಕೂ ಬಿಡಿಲ್ಲ. ಈಗ ಶಿವಣ್ಣ ಹೇಳಿದ್ರಲ್ಲ, ನಾವ್ ಹೇಳಕ್ ಹೋಗೋ ಮುಂದ ಕೈ ಹಿಡಿದು ಜಗ್ಗಿದ್ರಿ.
ಪ್ರಚಾರ ಮಾಡಲಿಲ್ಲ, ಪ್ರಚಾರ ಮಾಡಲಿಲ್ಲ.
ನಮ್ಮ ಶಿವಾಜಿ ನಾವು ಎಷ್ಟು ಏನು ಹೇಳ್ಬೇಕಂದ್ರೂ ಸಹಿತ ಏ ಸುಮ್ಮನೆ ಕುಂಡ್ರು ಸುಮ್ಮನೆ ಕುಂಡ್ರು ಅವ್ರಿಗೆ ಗೊತ್ತಾಗುತ್ತಂತ ಅಂದ್ರಿ. ಅದು ಗೊತ್ತಾಗ್ಯದ ಅಂತ ಹೇಳನ ಅವತ್ತು ತಪ್ಪಾಗಿದ್ದೆ ಅವ್ರದ್ದು.
ಆ ಪ್ರಚಾರ ಮಾಡಲಾರ್ದ ತಪ್ಪು ನಮ್ಗೆ.
ಆದ್ರ ಅವತ್ತು ತಪ್ಪಾಗಿದ್ದು ಅವ್ರಿಗೆ ಇವತ್ತು ಅರಿವಾಗ್ಯದ. ಆ ಕಾರಣಕ್ಕೆ ಇವತ್ತ ಗದಗಿನೊಳಗ ತಾವು ಇಷ್ಟು ದೊಡ್ಡ ಪ್ರಮಾಣದೊಳಗ, ಬೆಟಗೇರಿಯೊಳಗ ಇಷ್ಟು ದೊಡ್ಡ ಪ್ರಮಾಣದೊಳಗ ತಾವೆಲ್ಲ ಪ್ರೀತಿ, ವಿಶ್ವಾಸ, ಆ ಬೆಂಬಲವನ್ನ ತೋರಿಸ್ತಾ ಇದ್ದೀರಿ. ಬರುವ ದಿವಸ ಏನು ಮೇ 5ನೇ ತಾರೀಕು ಐತಿ, ಅವತ್ತು ಸಾಕಷ್ಟು ಉತ್ಸಾಹದಿಂದ ನೀವು ನಮಗೆ ಆಶೀರ್ವಾದ ಮಾಡಬೇಕು. ಇಲ್ಲೇನು ಬಂದಿರಿ ನೀವು, ಬರೀ ನಾನು ನಿಮಗೆ ಒಂದು ಓಟ್ ಹಾಕ್ರಿ ಅಂತ ಕೇಳೋದಿಲ್ಲ.
ನೀವೇನು ಇಲ್ಲಿ ಬಂದಿರಿ, ಒಬ್ಬೊಬ್ರು ಒಂದು 25 ಓಟ್ ಹಾಕ್ಸಿ, ಬರೀ 25 ಓಟ್. ನಿಮ್ಮ ಮನೆ ಹೊಲ್ದ ಭಾಳ ಅಂದ್ರೆ ಇನ್ನು 20 ಓಟ್ ನೀವು ವ್ಯವಸ್ಥೆ ಮಾಡ್ಬೇಕಾಗಿ. ಒಬ್ಬೊಬ್ರು 25 ಓಟ್ ಹಾಕ್ಸ್ರಿ. ಬಹುಶಃ ಕರ್ನಾಟಕದೊಳಗೆ ಅತ್ಯಂತ ಹೆಚ್ಚು ಲೀಡ್ನಿಂದ ಗದಗ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸು ಪ್ರಚಂಡ ಜಯ ಗಳಿಸ್ತದ. ಆ ಕೆಲಸ ತಾವು ಮಾಡ್ತೀರಿ, ಮಾಡಬೇಕು ಅಂತ ನಾನು ಕಾರ್ಯಕರ್ತರು ಕೈ ಮುಗಿದು ಕೇಳಿ, ಏನು ಯುವಕರು ತಂಡೋಪತಂಡವಾಗಿ ಇವತ್ತು ಬರ್ತಾ ಇದ್ದಾರೆ, ಆ ಯುವಕರನ್ನ ಕ್ರೋಢೀಕರಣ ಮಾಡೋದ್ರೊಳಗೆ ಇವತ್ತು ಈ ಕಚೇರಿಯನ್ನ ಪ್ರಾರಂಭ ಮಾಡಿ ಯುವಕರೆಲ್ಲ ಕೂಡಿರೋದಕ್ಕೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬರೋದಕ್ಕೆ, ನಮ್ಮ ಮಹಿಳಾ ಕಾರ್ಯಕರ್ತರು ಬರೋದಕ್ಕೆ ಅನುಕೂಲ ಮಾಡುವಂತ ಒಂದು ವ್ಯವಸ್ಥೆಯನ್ನ ಏನ್ ರಾಮಣ್ಣ ರಾಂಪುರ್ ಅವರು ಮಾಡಿದ್ದಾರೆ. ಅವರು ಯಾವತ್ತೂ ಸಂಗಡಿಗರು ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು. ನಾಳೆ ನಡೀತಕ್ಕಂಥ ನಾಮಕರಣ ನಾಮಿನೇಷನ್ ಏನು ತುಂಬತಕ್ಕಂಥ ಸಂದರ್ಭ ಐತಿ, ಅವಾಗ ಬಂದು ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಕೈ ಮುಗಿದು.